ಕುಮಾರಸ್ವಾಮಿ ಅವ್ರನ್ನ ಹಂದಿಗೆ ಹೋಲಿಸಿದ್ರು.
ನೋಡ್ರಿ, ಇದು ರೇಸಿಸಮ್ ಅಂತ ಏನು ನಾವು ವರ್ಣಗಳ ಮೇಲೆ ಯುದ್ಧ ನಡೀತಿತ್ತು, ಸೌತ್ ಆಫ್ರಿಕಾ ಇರ್ಬೋದು, ಇಂಡಿಯಾ ದೇಶದಲ್ಲಿ ಇರ್ಬೋದು, ಇದು ನಡೀತಾನೆ ಇದೆ. ಬಿಳಿಯರು ಕರಿಯರನ್ನ ದ್ವೇಷ ಮಾಡೋದು ಮತ್ತು ಅವಹೇಳನ ಮಾಡೋವಂಥದ್ದು ಇವತ್ತು ಮಾಡಿರೋದಷ್ಟೇ. ಚಂದ್ರಶೇಖರ್ ರಾವ್ ಬೆಳ್ಳಿಗೆ ಬೆಳ್ಳಿಗಿದಾರಲ್ಲ, ಬೆಳ್ಳಿಗೆ ಸುಂದರವಾಗಿದ್ದಾರಲ್ಲ, ಅದಕ್ಕೆ ನಮ್ಮ ಕುಮಾರಸ್ವಾಮಿ ಅವರು ಕಪ್ಪಗಿದಾರಲ್ಲ, ಅದಕ್ಕೆ ಹಂದಿಗೆ ಹೋಲಿಕೆ ಮಾಡಿದ್ದಾರೆ. ಒಬ್ಬ ಅಧಿಕಾರಿ ಅವನು ಎಷ್ಟೇ ದೊಡ್ಡ ಸ್ಥಾನದಲ್ಲಿರಲಿ, ಶಾಸಕಾಂಗದ ಮುಂದೆ ಅವನೇನಲ್ಲ, ಅವನೊಬ್ಬ ನೌಕರ ಅಷ್ಟೇ. ಒಬ್ಬ ನೌಕರ ಆಗಿ ನನ್ನ ಮೂವತ್ತು ವರ್ಷದ ರಾಜಕೀಯ ಇತಿಹಾಸದಲ್ಲಿ ಒಬ್ಬ ನೌಕರ, ಒಬ್ಬ ಎ ಡಿ ಜಿ ಪಿ ಆಗಿರುವಂಥ ರ್ಯಾಂಕಲ್ಲಿರುವಂಥ ವ್ಯಕ್ತಿ ಈ ರೀತಿಯ ಕೀಳು ಮಟ್ಟಕ್ಕೆ ಇಳಿದು ಒಬ್ಬ ರೌಡಿ ರೀತಿಯಲ್ಲಿ ಹೇಳಿಕೆ ಕೊಟ್ಟರೆ ನಾನು ಖಂಡಿಸ್ತೇನೆ. ಆತನ ತಕ್ಷಣ ಹೋಮ್ ಮಿನಿಸ್ಟ್ರು, ಸಿ ಎಂ ಅವರು ಅವನ ಅಪಾಲಜಿ ಕೇಳಿಸ್ಬೇಕು ಆತನ. ಮತ್ತೆ ಆತನ ಫಸ್ಟು ನಾನು ಕೇಂದ್ರ ಸರ್ಕಾರಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ ವಿನಂತಿ ಮಾಡ್ತೇನೆ. ಆತ ಆಂಧ್ರ ಪ್ರದೇಶ್ ಕ್ಯಾಡ್ ಆಂಧ್ರ ಪ್ರದೇಶದ ವ್ಯಕ್ತಿ, ಕ್ಯಾಡರ್ ಬಂದು ಹಿಮಾಚಲ್ ಪ್ರದೇಶ, ಇಲ್ಲಿ ಪರಬಾರ್ ಇದಕ್ಕೆ ಬಂದಿರೋದು ಡೆಪ್ಟೇಷನ್ ಮೇಲೆ. ಕೂಡಲೇ ಡೆಪ್ಟೇಷನ್ನ ರದ್ದು ಮಾಡಿ ಫಸ್ಟ್ ಅವನು ವಾಸ ಇದು ಎಲ್ಲಿದೆ ಅವನು ಇದು ಹಿಮಾಚಲ್ ಪ್ರದೇಶ, ಅಲ್ಲಿಗೆ ಆತನ ವರ್ಗಾಯಿಸಬೇಕು. ಮತ್ತು ಈ ರೀತಿಯ ಅವಮಾನ ಆಗೋದನ್ನ ಯಾರೂ ಪ್ರಜಾಪ್ರಭುತ್ವದಲ್ಲಿ ಸಹಿಸ್ಕೊಳ್ಳಲ್ಲ. ಒಬ್ಬ ರಾಜಕಾರಣಿ ಅಂದರೆ ಜನರಿಂದ ಆಯ್ಕೆ ಮಾಡಿರೋನು. ಒಬ್ಬ ಅಧಿಕಾರಿ ತನ್ನ ಇತಿಮಿತಿದಲ್ಲಿ ಹದ್ದು ಬಸ್ತಲ್ಲಿ ಬಾಯಿ ಹಿಡ್ಕೊಂಡು ಮಾತಾಡಬೇಕು. ಕೂಡಲೇ ಆತನ ಮೇಲೆ ಏನು ಕುಮಾರಸ್ವಾಮಿ ಅವರು ಆರೋಪ ಮಾಡಿದ್ದಾರೆ, ಏನು ನೂರು ಕೋಟಿದು ಯಾವುದೋ ಒಂದು ಕಂಪನಿಯಿಂದ ತಗೊಂಡಿರುವಂಥದ್ದು, ರಾಜಗಾಲುವೆ ಮೇಲೆ ಕಾಂಪ್ಲೆಕ್ಸ್ ಕಟ್ತಿರುವಂಥದ್ದು, ಇವೆಲ್ಲವನ್ನ ನಾನು ಅಮಿತ್ ಶಾ ಅವರಿಗೆ ಮತ್ತು ಮೋದಿ ಅವರಿಗೆ ವಿನಂತಿ ಮಾಡ್ತೇನೆ, ಸಿ ಬಿ ಐಗೆ ಕೂಡಲೇ ವಹಿಸಬೇಕು. ಕುಮಾರಸ್ವಾಮಿ ಮಾಡಿರುವಂಥ ಆರೋಪಗಳನ್ನು ತಾತ್ಸಾರ ಮಾಡಬಾರ್ದು, ಕೂಡಲೇ ಇದನ್ನು ತಗೊಂಡು ಸಿ ಬಿ ಐಗೆ ವಹಿಸಬೇಕು ಅಂತೇಳಿ ವಿನಂತಿ ಮಾಡ್ತೇನೆ. ಕೂಡಲೇ ಈ ವ್ಯಕ್ತಿಯನ್ನು ಅಪಾಲಜಿ ಕೇಳಿಸ್ಬೇಕು ಹೋಮ್ ಮಿನಿಸ್ಟ್ರು ಮತ್ತು ಸಿ ಎಂ ಅವರು, ಮತ್ತು ಈತನ ಕೂಡಲೇ ಅಮಾನತಿನಲ್ಲಿ ಇಡಬೇಕು ಅಂತೇಳಿ ವಿನಂತಿ ಮಾಡ್ತೇನೆ.
ನಿರ್ಮಲಾ ಸೀತಾರಾಮನ್ ವಿರುದ್ಧ ನಿರ್ಮಲಾ ಸೀತಾರಾಮನ್ ವಿರುದ್ಧ ಎಫ್ I R ಆಗಿರುವಂತದ್ದು.
ನೋಡ್ರಿ, ಇದು ನಿರ್ಮಲಾ ಸೀತಾರಾಮನ್ ಮೇಲೆ ಜನಪ್ರತಿನಿಧಿಗಳ ಕೋರ್ಟ್ ಏನು ಆದೇಶ ಮಾಡಿದೆ, ಇದು ಬಾಂಡ್ ಅನ್ನೋದನ್ನ ಪಾರ್ಲಿಮೆಂಟಲ್ಲಿ ಇದನ್ನ ಮೂವ್ ಮಾಡಿ ಪಾರ್ಲಿಮೆಂಟಲ್ಲಿ ಶಾಸನ ಆಗಿ ಆ ಮುಖಾಂತರ ಕಾಂಗ್ರೆಸ್ನವರು ತಗೊಂಡಿದ್ದಾರೆ. ಯಾಕೆ ಸಿದ್ದರಾಮಯ್ಯನವರು ಹೇಳಿ, ಯಾಕೆ ಖರ್ಗೆ ಅವ್ರು ತಗೊಂಡಿಲ್ವಾ, ಕಾಂಗ್ರೆಸ್ ಪಾರ್ಟಿ ತಗೊಂಡಿಲ್ವಾ ಬಾಂಡ್ನ, ಚುನಾವಣೆ ಬಾಂಡ್ನ? ಯಾಕೆ ಅದನ್ನ ಮಾತಾಡಲ್ಲ? ಅವ್ರ ಮೇಲೆ ಎಫ್ ಐ ಆರ್ ಆಗುತ್ತದಲ್ಲ. ಆಗಿದ್ರೆ ಇದೆಲ್ಲ ನೈತಿಕತೆ ಇಟ್ಕೊಂಡು ಮಾತಾಡ್ಬೇಕು. ಎರಡೂ ಪಕ್ಷದವರು, ಎಲ್ಲ ಪಕ್ಷದವರು ಚುನಾವಣಾ ಬಾಂಡ್ಗಳನ್ನು ಖರೀದಿ ಮಾಡಿದ್ದಾರೆ. ಇದರಲ್ಲಿ ರಾಜಕಾರಣ ಮಾಡೋದು ಏನೂ ಇಲ್ಲ. ಇದು ಶಾಸನಬದ್ಧವಾಗಿ ತಗೊಂಡಿರುವಂಥದ್ದು. ಇದು ಮುಂಚೆ ಮುಂದೆ ಹೈಕೋರ್ಟು ಸುಪ್ರೀಂ ಕೋರ್ಟಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ಇದು ನಿರ್ಮಲಾ ಸೀತಾರಾಮನ್ ಅವ್ರ ಬಗ್ಗೆ ಹಾಕಿರೋಂಥ ಎಫ್ ಐ ಆರ್ಗೆ ಆ ನಿರ್ಮಲಾ ಸೀತಾರಾಮನ್ ಅವರು ಮಾತಾಡ್ತಾರೆ, ಏನದ್ರ ಬಗ್ಗೆ ಅಂತ ಹೇಳ್ತಾರೆ, ವಿವರವಾಗಿ ಪ್ರೆಸ್ಗೆ ಹೇಳ್ತಾರೆ.
ರಾಜ್ಯ ಬಿಜೆಪಿಯಲ್ಲಿ ಭಿನ್ನ ಮತ ಇರುವಂತದ್ದು ಅಂತೇಳಿ ಯತ್ನಾಳ್ ಹೇಳಿಕೆ ನೀಡಿರುವಂತದ್ದು ಸರ್.
ನಾನು ಹೇಳೋದಿಷ್ಟೇ ಯತ್ನಾಳ್ಗೆ, ನೋಡ್ರಿ, ನಿಮಗೆ ನಿಮ್ಗೆ ಏನಿದ್ರು ನೀವು ನಡ್ಡಾ, ರಾಷ್ಟ್ರೀಯ ಅಧ್ಯಕ್ಷರಾದ ನಡ್ಡಾ ಅವ್ರ ಮುಂದೆ ಹೋಗಿ ಮಾತಾಡಿ, ನಿಮ್ಮ ಸಮಸ್ಯೆಗಳನ್ನು ಆದಿ ಬೀದಿಲಿ ಮಾತಾಡಬೇಡಿ.
ಪ್ರತ್ಯೇಕ ಸಭೆಗಳು ಮಾಡ್ತಾ ಇದ್ದಾರೆ, ವಿಜೇಂದ್ರ ಬೇಡ ಅಂತ
ನಾನು ಹೇಳೋದಿಷ್ಟೇ, ಯಾರಿಗೆ, ನಮ್ಮ ಯತ್ನಾಳ್ಗೆ, ಆದಿ ಬೀದಿಲಿ ಮಾತಾಡೋದ್ರಿಂದ ನಮ್ಮ ಪಕ್ಷದ ಮರ್ಯಾದೆಯನ್ನು ಹಾಳು ಮಾಡಬೇಡ್ರಿ. ನಿಮ್ದು ಏನೇ ಇದ್ರು ನಾಲ್ಕು ಗೋಡೆ ಒಳಗಡೆ ಮಾತಾಡ್ರಿ. ನಿಮ್ಮದು ವಿಜಯೇಂದ್ರಂದು ಏನಾದ್ರು ತಕರಾಲಿದ್ರೆ ದಯವಿಟ್ಟು ನೀವು ನಾಲ್ಕು ಗೋಡೆಯಲ್ಲಿ ಮಾತಾಡಬೇಕೇ ಹೊರತು, ನಾನು ಎಲ್ಲ ಬಿ ಜೆ ಪಿಯವ್ರಿಗೆ ಹೇಳೋದಿಷ್ಟೇ.
ಪದೇ ಪದೇ ಪ್ರತ್ಯೇಕ ಸಭೆಗಳು ಮಾಡ್ತಾ ನಾಯಕತ್ವ ಬೇಡ ಅಂತೇಳಿ.
ಅಲ್ಲ, ಯಾರು ವೀಕ್ ಇರೋನ್ ಮಾತಾಡ್ತಾನೆ, ಸ್ಟ್ರಾಂಗ್ ಇರೋನ್ ಯಾರು ಮಾತಾಡಲ್ಲ.
ಪ್ರತಾಪ್ ಸಿಂಹ
ನನಗನ್ಸುತ್ತೆ ಯಾರ್ಯಾರೀಗ ವೀಕ್ ಆಗಿದ್ದಾರೆ ಬಿ ಜೆ ಪಿ ಒಳಗಡೆ ಅವರೆಲ್ಲರೂ ಕೂಡ ಬಂದು ಮಾತಾಡುವಂಥದ್ದಾಗಿದೆ. ವೀಕ್ ಇರೋನ್ ಮಾತಾಡ್ರೆ ಇನ್ನೂ ವೀಕ್ ಆಗ್ತಾನೆ ಹೊರತು ಸ್ಟ್ರಾಂಗ್ ಆಗಲ್ಲ. ನ್ಯಾಷನಲ್ ಪಾರ್ಟಿ ಇವೆಲ್ಲ ಆದಿ ಬೀದಿಲಿ ಮಾತಾಡೋರು ಕೇರು ಮಾಡಲ್ಲ.
ವಿಜೇಂದ್ರ ನಾಯಕತ್ವ ನೀವು ಕೂಡ ಒಪ್ತೀರಾ ಅಂತ
ಅಲ್ಲ, ಪಾರ್ಟಿ ಒಬ್ಬ ರಾಜ್ಯ ಅಧ್ಯಕ್ಷನ್ ಮಾಡಿದ್ಮೇಲೆ ಇಷ್ಟ ಇದೆಯೋ ಕಷ್ಟ ಇದೆಯೋ ಒಪ್ಕೋಬೇಕು, ಅನುಸರಿಸ್ಕೊಂಡು ಕೆಲಸ ಮಾಡಬೇಕು. ಈಗ ಸಿದ್ದರಾಮಯ್ಯನವ್ರು ಕಾಂಗ್ರೆಸ್ನವ್ರು ಎಲ್ಲರೂ ಒಪ್ಪಿಟ್ಟಿದ್ದಾರಾ? ಯಾರ್ಯಾರು ಏನೇನು ಮಾಡಿದ್ದಾರೆ ಅಂತ ಹೇಳ್ಬೇಕಾ? ಸಿದ್ದರಾಮಯ್ಯನವ್ರ ವಿರುದ್ಧ ಯಾರ್ಯಾರು ಷಡ್ಯಂತ್ರ ಮಾಡೋರೆ, ಆ ಪಾರ್ಟಿಲಿ ಯಾರ್ಯಾರು ಸಿದ್ದರಾಮಯ್ಯ ನಿಲ್ಲಿಸಿ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿ ಕರ್ಚಿಪ್ ಹಾಕೊಂಡು ಮುಖ್ಯಮಂತ್ರಿ ಚೇರಲ್ಲಿ ಕೂತಿರಂತ ಹೇಳ್ಬೇಕಾ?
ಹೇಳಿ.
ಇಡೀ ಜಗತ್ತಿಗೆ ಅದು ಗೊತ್ತಿದೆ. ಕಾಲವೇ ಸಿದ್ದರಾಮಯ್ಯನವರೇ, ನೆನೆ ಮಹಾದೇವಪ್ಪನವರೇ ಹೇಳಿದ್ದಾರೆ ಸಭೆಯಲ್ಲಿ, ಎಲ್ಲ ಜಗಜಗಿತ ಆಗ್ತದೆ, ಕಾಲ ಬರ್ತದೆ. ಅದರಿಂದ ಪಕ್ಷದಲ್ಲಿ ಎಲ್ಲವೂ ಸರಿ ಇಲ್ಲ ಅಂತ ನಾನು ಹೇಳಲ್ಲ, ಎಲ್ಲವೂ ಸರಿಗಿದೆ. ಕೆಲವು ಒಂದು ಪರ್ಸೆಂಟ್ ಜನ ಅದನ್ನು ಖಾಲಿ ಡಬ್ಬ ಇರೋ ಜಾಸ್ತಿ ಶಬ್ದ ಮಾಡ್ತವೆ, ಇಲ್ಲ ಖಾಲಿ ಡಬ್ಬಗಳು ಶಬ್ದ ಮಾಡ್ತವೆ, ಇವೆಲ್ಲ ನಿಲ್ತವೆ. ಡಿಸೆಂಬರ್ ಒಳಗಡೆ ಇವೆಲ್ಲಕ್ಕೆ ಪೊಲೀಸ್ ಸ್ಟಾಪ್ ಆಗುತ್ತೆ ಅಂತೇಳಿ ನನಗೆ ಗೊತ್ತಿದೆ.
ಅಂದ್ರೆ ಡಿಸೆಂಬರ್ ಅಲ್ಲಿ ಏನಾಗುತ್ತೆ ಅಂತ ಸರ್?
ರಾಜಕೀಯ ಮುಂದೆ ಕಾದ್ ನೋಡ್ರಿ, ಡಿಸೆಂಬರಲ್ಲಿ ಒಂದು ಕ್ರಾಂತಿ ಆಗುತ್ತೆ. ಕುಮಾರಸ್ವಾಮಿ ಅವರು ಹೇಳಿದ್ದಾರೆ, ಎಲ್ಲರೂ ಹೇಳಿದ್ದಾರೆ, ಸಿದ್ದರಾಮಯ್ಯನವ್ರನ್ನ ಕಾಂಗ್ರೆಸ್ನವ್ರು ಇಳಿಸ್ತಾರೆ.
ಅಲ್ಲ, ನಿಮ್ಮಲ್ಲಿ ಅಲ್ಲ ಸರ್, ನಿಮ್ಮ ಬಾಯಲ್ಲಿ ಫಿಲ್ಟರ್ ಬರಲ್ವಲ್ಲ?
ನಾನೇ ಹೇಳ್ತಾ ಇದ್ದೀನಲ್ಲ, ಕಾಂಗ್ರೆಸ್ನವ್ರು ಸಿದ್ದರಾಮಯ್ಯನವ್ರು ಇಳಿಸ್ತಾರೆ,
ಏನು ಹೇಳಿ, ಡಿಸೆಂಬರ್ ಡಿಸೆಂಬರ್ಗೆ ಏನಾಗುತ್ತೆ ಹೇಳಿ ಸ್ವಲ್ಪ.
ಡಿಸೆಂಬರ್ಗೆ ಇಳಿಸ್ತಾರೆ.
ಡಿಸೆಂಬರ್ಗೆ ಇಳಿಸ್ತಾರೆ, ಚುನಾವಣೆ ಮಾರ್ಚ್ ಏಪ್ರಿಲ್ ಬರುತ್ತೆ ಅಷ್ಟೇ.